ಇವತ್ತು ನೀತಿ ಆಯೋಗದ ಸಭೆ ಇತ್ತು. ನೀತಿ ಆಯೋಗದ ಸಭೆಯಲ್ಲಿ ಬೇರೆ ಬೇರೆ ರಾಜ್ಯಗಳ ಮುಖ್ಯಮಂತ್ರಿಗಳನ್ನು ಈ ಸಭೆ ಕೆಟ್ಟದಾಗಿ ನಡೆಸ್ಕೊಳ್ತಾ, ಒಂದು ಕಡೆ ಅನೇಕ ರಾಜ್ಯಗಳ ಮುಖ್ಯಮಂತ್ರಿಗಳು ಬರಲೇ ಇಲ್ಲ. ಬಂದಿರತಕ್ಕಂಥವರು ಮಾತನಾಡೋಕ್ಕೆ ಹೋದರೆ, ಅವರ ಒಂದು ಧ್ವನಿ ರೈಸ್ ಮಾಡಲಿಕ್ಕೆ ಹೋದಾಗ ಮೈಕೆ ಆಫ್ ಮಾಡಿರ್ತಕ್ಕಂಥ ಘಟನೆ ಇದು. ಹಾಗಾಗಿ ನೀತಿ ಆಯೋಗದ ಸಭೆ ವಿರುದ್ಧವಾಗಿ ಹಲವು ರಾಜ್ಯಗಳು ಸಿಡಿದೆದ್ದಿವೆ. ಸಭೆಗೆ ಸಿದ್ದರಾಮಯ್ಯ ಸೇರಿ ಇಂಡಿಯಾ ಮೈತ್ರಿಕೂಟದ ಹಲವಾರು ಮುಖ್ಯಮಂತ್ರಿಗಳು ಒಂದು ಕಡೆ ಗೈರಾಗಿದ್ದಾರೆ. ಕೇಂದ್ರ ಬಜೆಟಲ್ಲಿ ರಾಜ್ಯಗಳಿಗೆ ನೀವು ಅನ್ಯಾಯ ಮಾಡಿದ್ದೀರಾ, ನಮ್ಮ ವಾಯ್ಸ್ ನೀವು ಕೇಳಿಸ್ಕೊಳ್ಬೇಕಾಗಿತ್ತು ಅಂತ ಹೇಳಕ್ಕೆ ಹೋದರೆ ಮೈಕ್ ಆಫ್ ಮಾಡ್ಬಿಡೋದು. ಇದೊಂದು ಹೊಸ ಒಂದು ಕಾಯಿಲೆ ರೀ ಇಂಡಿಯಾದಲ್ಲಿ, ಹೊಸ ವ್ಯಾಧಿ, ಮೈಕ್ ಆಫ್ ವೈರಸ್ ಅಂತ ಇದು. ಯಾವ್ದು ಹೇಳಿ? ಮೈಕ್ ಆಫ್ ವೈರಸ್ ಅಂತ. ಸದನದಲ್ಲೂ ಹೀಗೆ ಮಾಡ್ತಾರೆ. ಬರೀ ಅವ್ರು ಹೇಳಿದ್ದನ್ನು ಮಾತ್ರ ಕೇಳಿಸ್ಕೊಳ್ಬೇಕು. ಯಾರಾದರೂ ಅಪೋಸಿಷನ್ ಕಡೆಯವರು ಮಾತಾಡೋಕ್ಕೆ ಶುರು ಮಾಡಿದ್ರು, ಯಾವುದೋ ಒಬ್ಬ ಲೀಡರ್ ಹೇಳ್ಕೊಳ್ಬೇಕು, ಪಕ್ಷ ಯಾವುದೇ ಇರಲಿ, ಯಾವುದೋ MP ಮಾತನಾಡ್ಲಿಕ್ಕೆ ಹೋದರೆ ಅದು ಇವ್ರಿಗೆ ವಿರುದ್ಧವಾಗಿದ್ದರೆ, ಇವ್ರ ತಪ್ಪನ್ನು ಎತ್ತಿ ತೋರಿಸ್ತಾ ಇದ್ದರೆ ಒಂದು ರೋಗ ಶುರುವಾಗ್ಬಿಟ್ಟಿದೆ, ಮೈಕ್ ಆಫ್ ಮಾಡಿಬಿಡೋದು, ಯಾರು ಧ್ವನಿನೇ ಬರಬಾರ್ದಲ್ಲ ಆಚೆಗೆ ಅಂತ ಹೇಳಿ. ಇದೇ ವಿಚಾರವನ್ನು ಇವತ್ತು ನೀತಿ ಆಯೋಗದಲ್ಲೂ ಕೂಡ ಇಂಡಿಯಾ ಕೂಟದವರು ಆರೋಪವನ್ನು ಮಾಡ್ತಾ ಇದ್ದಾರೆ. mamatha banarjee ಏನೋ ಒಂದು ವಿಷಯ ಕೇಳಲಿಕ್ಕೆ ಹೋದಾಗ ಮೈಕ್ ಆಫ್ ಮಾಡೋದು, ರೋಗ, ಹೊಸ ರೋಗ ಶುರುವಾಗ್ಬಿಟ್ಟಿದೆ ಇಲ್ಲಿ. ಅವರು ಮೈಕು ಕೂಡ ಆಫ್ ಮಾಡಿದ್ದಾರೆ. ಬಜೆಟ್ನಲ್ಲಿ ಆಂಧ್ರ ಮತ್ತು ಬಿಹಾರಕ್ಕೆ ನೀವು ಜಾಸ್ತಿ ಆದ್ಯತೆಯನ್ನು ಕೊಟ್ಟಿದ್ದೀರಿ, ಸಾವಿರಾರು ಕೋಟಿ ಅನುದಾನವನ್ನು ಅಲ್ಲಿಗೆ ಕೊಟ್ಟಿದ್ದೀರಿ, ನಮ್ಮ ರಾಜ್ಯಗಳ ಕಥೆ ಏನು ಅಂತ ಅನೇಕರಿಗೆ ಒಂದು ಪ್ರಶ್ನೆ ಇರುತ್ತಲ್ವಾ. ಈಗ ನಮ್ಮ ರಾಜ್ಯದವರೇ ಯಾರು ಈ BJP ಅವರು ಬೇರೆ ಯಾರೋ ಸಂಸದರೆಲ್ಲ ಇದ್ದಾರಲ್ಲ, ಏನು ತಂದರು ಬಜೆಟಲ್ಲಿ ಹೇಳಬೇಕಲ್ವ ಯಾರಾದರೂ? ಇಷ್ಟೊಂದು ಸಂಸದರು ಗೆಲ್ಸಿದ್ದೀವಪ್ಪ, ನೀವೇನು ಮಾಡ್ತಾ ಹೇಳಬೇಕಲ್ವ? ಯಾರು ಮಾತೇ ಇಲ್ಲ, ಯಾರ್ದು ಮಾತೇ ಇಲ್ವಲ್ಲ. ನೀತಿ ಆಯೋಗದ ಸಭೆಯಲ್ಲಿ ಕರೆದಾಗ ನಮ್ಮ ನಮ್ಮ ರಾಜ್ಯಗಳಿಗೆ ಏನು ಕೊಟ್ಟಿದ್ದೀರಿ ಅಂತ ಕೇಳಕ್ಕೆ ಹೋದಾಗ ಮೈಕ್ ಆಫ್, ಮುಗೀತಲ್ಲ ಅಲ್ಲಿಗೆ, ಆ ವಾಯ್ಸು ಕೇಳಿಸಲ್ಲ ಅಂಥೇಳಿ ಇದೀಗ ದೇಶಾದ್ಯಂತ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಬೇರೆ ಬೇರೆ ನಾಯಕರು ಆಕ್ರೋಶವನ್ನು ಹೊರಹಾಕಿದ್ದಾರೆ.